ವೀಕ್ಷಕರಿಗೆಲ್ಲ ನಮಸ್ಕಾರ. ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ನಲ್ಲಿ ಮೂಡಿ ಬರುವ ಎಲ್ಲಾ ಸುದ್ದಿ ಸಮಾಚಾರಗಳನ್ನು ವೀಕ್ಷಣೆ ಮಾಡಿ. ಜಗಳೂರು ಕ್ಷೇತ್ರದ ಶಾಸಕ ಬಿ ದೇವೇಂದ್ರಪ್ಪ ಬೆಳ್ಳಂಬೆಳಗ್ಗೆ ಸಿಟಿ ರೌಂಡ್. ಪಟ್ಟಣದ ಮಹಾತ್ಮ ಗಾಂಧಿ ಬಸ್ ನಿಲ್ದಾಣದಲ್ಲಿ ಪಟ್ಟಣ ಪಂಚಾಯಿತಿ ವತಿಯಿಂದ ಏರ್ಪಡಿಸಲಾಗಿದ್ದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಾಮಾನ್ಯರಂತೆ ಹಳೆ ಬಸ್ ನಿಲ್ದಾಣದಿಂದ ಮಹಾತ್ಮ ಗಾಂಧಿ ಬಸ್ ನಿಲ್ದಾಣದವರೆಗೆ ಕೆಎಸ್ಆರ್ಟಿಸಿ ವಾಹನದಲ್ಲಿಯೇ ಸಾಮಾನ್ಯರಂತೆ ಪ್ರಯಾಣಿಸಿದ ಪ್ರಸಂಗ ಜರುಗಿತು. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸಿಬ್ಬಂದಿಗಳೊಂದಿಗೆ ಭಾಗವಹಿಸಿದ್ದ ಅವರು ನಂತರ ಸಾಮಾನ್ಯರಂತೆ ಸಿಬ್ಬಂದಿಗಳೊಂದಿಗೆ ಇಂದಿರಾ ಕ್ಯಾಂಟೀನ್ನಲ್ಲಿ ತಿಂಡಿ ಸವಿದರು. ನಂತರ ಪಟ್ಟಣದ ಭುವನೇಶ್ವರಿ ವೃತ್ತದಲ್ಲಿ ಶೌಚಾಲಯ ಒಂದು ಬಹುದಿನಗಳಿಂದ ಶಿಥಿಲಗೊಂಡು ಶಿಥಿಲವಾಗಿತ್ತು.
ಹದಿನೆಂಟು
ಅದನ್ನು ಪುನರ್ ನಿರ್ಮಾಣ ಮಾಡಿ ನಾಗರಿಕರಿಗಾಗಿ ಅನುಕೂಲ ಮಾಡಿಕೊಳ್ಳಬೇಕೆಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯ್ಕರ್ ಅವರಿಗೆ ತರಾಟೆ ತೆಗೆದುಕೊಂಡರು. ಇನ್ನು ಇನ್ನು ಶೌಚಾಲಯಕ್ಕೆ ಅಡ್ಡಲಾಗಿ ಕಟ್ಟಿರುವ ಗೂಡಂಗಡಿಗಳನ್ನು ಶೀಘ್ರವೇ ತೆರವುಗೊಳಿಸಿ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಿಬ್ಬಂದಿಗಳಿಗೆ ತಿಳಿಸಿದರು.
ಹದಿನೆಂಟು ಹದಿನೆಂಟು ವಾರ್ಡ್ ತಗೊಂಡು ಬರ್ರಿ ಸಮಸ್ಯೆಗಳನ್ನ. ಅದಕ್ಕೆ ಇಲ್ಲಿ ಬಂದಿರೋದು ನಾನೀಗ. ತೆಗ್ಸ್ರಿ ಅವ್ರು ಯಾರು ಯಾರು ವಾರ್ಡ್ ಮೆಂಬರ್ ಕರೀರಿ.
ಸರ್ ಕರೆಸಿ ಎಲ್ಲ ರೆಡಿ ಮಾಡ್ತೀನಿ ಸರ್.
ನೋಡಿ, ಇದು ನಮ್ಮ ಉಪಯೋಗಕ್ಕಿರೋದು.
ಹಾ.
ಎಲ್ಲ ಕೂತ್ಕೊಂಡು ಸಾರ್ವಜನಿಕ ಏನ್ ಬರ್ತದೋ ಎಲ್ಲ ಸೇರ್ಸಿ ಮಾಡೋಣ. ಕರ್ಕೊಂಡ್ರಿ ಇಲ್ಲಿ ಎಲ್ಲ ಇಲ್ಲಿ ಪಬ್ಲಿಕ್ ಮಾತಾಡಿ ಕೂಗಿದ್ರೆ ಏನ್ ಆಗೋದಿಲ್ಲ. ಸ್ವಲ್ಪ ಸಮಾಧಾನಕ್ಕಿರ್ರಿ. ಕರೀರಿ ಕರೀರಿ ಇವತ್ತು ಇವಾಗ ಬಿಟ್ಟು ನಾಳೆ ಮಂಗಳವಾರ ಕರೀರಿ, ನಾಳೆ ರಜಾ ಇದೆ.
ಆಯ್ತು ತಗೊಳ್ಳಿ ಸರ್, ಕರಿತೀನಿ ನಾನು. ಕರಿತೀನಿ. ಹೌದು.
ಕರೆದು ಬಿಟ್ಟು ನೋಡಿ, ಏನಾರ ಮಾಡ್ಬೇಕಾದ್ರೆ ತೀರ್ಮಾನ ತಗೋಬೇಕಾದ್ರೆ ಹದಿನೆಂಟು ಜನ ಮೆಂಬರ್ನ ಕೂರ್ಸ್ಕೊಡ್ರಿ.
ಸರಿ.
ವಾರ್ಡ್ ಮೆಂಬರ್ಗೆ ಮೊದಲು ಆದ್ಯತೆ ಕೊಡಿ. ಇನ್ನು ಉಳಿದಾರೆಲ್ಲ ಕೂತ್ಕೊಂಡು ಒಳ್ಳೆ ತೀರ್ಮಾನ ತಗೊಂಡ್ರು ಅಧ್ಯಕ್ಷ ಉಪಾಧ್ಯಕ್ಷ ಸೇರಿಸ್ಕೊಂಡು.
ಆಯ್ತು.
ಅದು ಮೀರಿದ್ರೆ ನಾನು ಇರ್ತೀನಿ, ನನ್ನ ಹತ್ರ ಬನ್ನಿ. ಅರ್ಥ ಆಯ್ತಾ?
ಹೌದು, ಓಕೆ.
ನೀವ್ಯಾಕೆ ಇದು ಮಾಡಕ್ ಹೋಗ್ತೀರಾ? ಇವತ್ತು ಇರ್ತೀರಿ, ನಾಳೆ ಹೋಗ್ತೀರಿ. ಇಲ್ಲಿ ಸಾರ್ವಜನಿಕರಿಗಿರೋದು, ನಾವಿಲ್ಲಿ ವಾಸ ಮಾಡೋದು. ಅರ್ಥ ಆಯ್ತಾ?
ಆಯ್ತು ಸರ್.
ಸ್ವಲ್ಪ ಗಂಭೀರವಾಗಿರ್ರಿ. ಇಲ್ಲೇವರೆಗೆ ಹೇಳ್ಸ್ಕೊಳ್ಳೋ ಮಟ್ಟಕ್ಕೆ ನೀವ್ಯಾಕ್ರಿ ಮಾಡ್ತೀರಿ?
ಹಂಗಿರ್ಬಾರ್ದು, ಹಂಗೆ.
ಅರ್ಥ ಆಯ್ತಾ?
ಯಾವೆಲ್ಲ ಶೆಡ್ ಇಟ್ಬಿಟ್ಟಾಗ್ಲೇ.
ಹಾ, ಶೆಡ್ ಇಟ್ಟಾರೆ ಮಾಡಿ ಮೂರ್ ತಿಂಗಳಾಗಿಲ್ಲ ರೋಡ್.
ಏ ಬಾರಪ್ಪ ಅರವಣ, ನಾಳೆ ಬಿಟ್ಬಿಡಿ, ನಾಳೆ ರಜೆ ಇದೆ ಬಕ್ರೀದ್ದು. ಮಂಗಳೂರು.